ಈ ಸಿನಿಮಾ ಯಾಕಂದ್ರೆ ಇಂಡಿವಿಜುವಲ್ ಎಲ್ಲರಿಗೂ ಒಂದೊಂದು ಪ್ರೊಡಕ್ಷನ್ ಮೂಲಕ ಸಿನಿಮಾ ಮಾಡೋ ಆ, ಎಲ್ಲ ಕೆಪಾಸಿಟಿ ಇರುವಂತ ಮ- ಮಧ್ಯದಲ್ಲೂ ಕೂಡ ಈ ತರ ಮೂರು ಪ್ರೊಡಕ್ಷನ್ ಸೇರಿ ಸಿನಿಮಾ ಮಾಡ್ಬೇಕು ಅಂತ ಯಾಕೆ ಅನಿಸ್ತು?
ಅಶ್ವಿನಿ ಅವ್ರು ಕೇಳಲ್ಲ.
ಬೇಡ ಫಸ್ಟ್.
ಯಾಕೆ ಸೇರಿದೀವಿ ಅಂದರೆ, ಅದೇ ಸುಮಾರು ಜನ ಹಂಗೆ ಮಾಡ್ತಾರೆ. ನಮ್ಗೇನಾಯ್ತು, ಫಸ್ಟು ನಾನು ಗುರು ಕತೆ ಕೇಳ್ತಾ ಇದ್ವಿ, ಯಾರು ಯುವ ಕತೆ ಕೇಳ್ತಾ ಇದ್ವಿ, ಯಾವುದು ಸೆಟ್ ಆಗಿರಲಿಲ್ಲ. ಸರಿ, ಒಂದು ದಿವಸ ಕಾರ್ತಿಕ್ ಮತ್ತು ಯೋಗಿ ಬಂದು ಹೇಳಿದ್ರು, ಅಕ್ಕ ಒಂದು ಸ್ಟೋರಿ ಇದೆ, ಸುಮ್ಮನೆ ಕೇಳಿ ಯುವ ರೋಹಿತ್ ಒಂದು ಸ್ಟೋರಿ ಮಾಡೋಣ. ತುಂಬ ಚೆನ್ನಾಗಿತ್ತು. ಆಮೇಲೆ ಹಾಗೆ ಡಿಸ್ಕಷನ್ ಮಾಡಿದ್ವಿ. ಜಯಣ್ಣ ಜಯಣ್ಣ ಸರು ಕೇಳ್ತಾರೆ, ನಮ್ಮ ಮೂರು ಪ್ರೊಡಕ್ಷನ್ ಹೌಸ್ ಕೇಳಿದ್ರು. ನಾನು ಹೇಳಿದೆ, ಯಾಕೆ, why don't we do it together ಅಂತ. ಸೊ ನಾನೇ ಡಿಸಿಷನ್ ತಗೊಂಡು ಅವರು ಓಕೆ ಅಂದರು. ಸರಿ.
ಕತೆ ವಿಚಾರದಲ್ಲಿ ಎಷ್ಟು ಕಾಡಿದೆ ಸಿನಿಮಾ ಅಂತ? ಕತೆ ಕತೆ ವಿಚಾರದಲ್ಲಿ ಎಷ್ಟು ಕಾಡಿದೆ ಕತೆ ಅಂತ, ಸ್ಕ್ರೀನ್ ಪ್ಲೇ ಆಗಲಿ.
ಕಾಡಿದೆ ಅಂತಲ್ಲ, ಇಟ್ಸ್ ಒಳ್ಳೆ commercial cinema with content. Content ಕಥೆನೂ ಇದೆ, ಕಮರ್ಷಿಯಲ್ ಆಸ್ಪೆಕ್ಟು ಇದೆ. ಆ್ಯಂಡ್ ಗುರುಗೆ ಸೂಟ್ ಆಯ್ತಂತ ನನಗೆ, ಸಾರಿ, ಯುವಾಗ್ ಸೂಟ್ ಆಯ್ತಂತ ನನಗೆ ಅನಿಸ್ತು.
ಅದಲ್ಲ, ಕಥೆದೇ ಹೇಳ್ತಾರೋ ಕಾಡಿದೆ ಅಂತಂದರೆ, ಸಿ ಸಿನಿಮಾದಲ್ಲಿ ರೋಹಿತ್, ನಾವು ರೋಹಿತ್ದು ನೋಡಿದ್ರೆ, ದಯವಿಟ್ಟು ಗಮನಿಸಿಲ್ಲಿ, ನಾಲ್ಕು ಕಿರುಚಿತ್ರಗಳು ಸೇರಿ ಅಂದರೆ ಆ್ಯಂಥಾಲಜಿ ಅಂತ ಇದ್ದಾಗ ಎಷ್ಟೋ ಪಾತ್ರಗಳು ನಿಮ್ಮಲ್ಲಿ ಉಳ್ಕೊಳ್ಳುತ್ತೆ. ಸೇಮ್ ರತ್ನನ್ ಪ್ರಪಂಚದಲ್ಲಿ ಇವತ್ತಿಗೂ ಧನಂಜಯ್ ಅವ್ರದ್ದಾಗಲಿ, ಉಮಾಶ್ರೀದು, ಆ, ಪ್ರಮೋದು, ಆ, ಶ್ರುತಿ ಮೇಡಮ್ದು, ಎಲ್ಲರದು ಎಲ್ಲ ಪಾತ್ರಗಳು ಇವತ್ತಿಗೂ ಮಾತಾಡ್ತಾರೆ. ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಯಿತು ರತ್ನನ್ ಪ್ರಪಂಚ. ಉತ್ತರಾಖಂಡಲ್ಲೂ ಕೂಡ ಅವ್ರು ಬರ್ತಿರೋ ಒಂದೊಂದು ಕ್ಯಾರೆಕ್ಟರ್ ಜರ್ನಿ ಇರುತ್ತಲ್ವ, ಅದು it's always ಅವರು ತುಂಬ ರಿಯಲ್ ಲೈಫ್ಗೆ ಹತ್ರದ್ದು, ನಮ್ಮಲ್ಲಿ ಸುತ್ತಮುತ್ತ ನೋಡಿರೋ ಕ- ಜನದ್ದು ಅಥವಾ ಕೇಳಿರೋ ವ್ಯಕ್ತಿಗಳ ಬಗ್ಗೆ ಕಥೆ ಇರುತ್ತೆ. ಇದಲ್ಲೂ ಅದೇ ಥರದ್ದು ಒಬ್ಬನ ಜರ್ನಿ, ಎಕ್ಕ ಯುವ ಹೀರೋ ಯುವ ಅನ್ನೋದು ಎಕ್ಕ ಏನಕ್ಕಾದ ಅವನ ಜರ್ನಿ. ಜಯಣ್ಣ ಅವ್ರು ಹೇಳ್ದಂಗೆ ಕಾಶ್ಮೀರಿಂದ ಸಿನಿಮಾದಲ್ಲಿ ಸ್ಟಾರ್ಟ್ ಆದರು ಏನಕ್ಕೆ ಅಲ್ಲೇ ಎಂಡ್ ಆಗುತ್ತೆ. ಆ್ಯಂಡ್ ವೈಡ್ ರೇಂಜ್ ಆಫ್ ಊರಲ್ಲಿ ಶೂಟಿಂಗ್ ಮಾಡಬೇಕಾಗಿರೋ ಪಿಕ್ಚರು. ಸೊ ಪಾತ್ರಗಳು, ಎಲ್ಲ ಪಾತ್ರಗಳು ಕಾಡುತ್ತೆ ನಿಮಗೆ. ನೀವು ಥಿಯೇಟ್ರಿಂದ ಆಚೆ ಹೋಗ್ತಿದ್ದಾಗ ಆ, ಈ ಎಲ್ಲ ಸಿನಿಮಾದಲ್ಲೂ ಪಾತ್ರಗಳು ನಿಮ್ಗೆ ಉಳ್ಕೊಳ್ಳುತ್ತೆ. ಇನ್ನೂ ಒಂದು ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಈ ಪಾತ್ರಗಳ ಬಗ್ಗೆ ಮಾತಾಡ್ತಾರೆ. ಅದು ನಿಮಗೆ ನೆಕ್ಸ್ಟ್ ಇವನ್ ನೀವು ಕತೆ ಕೇಳಾದ್ಮೇಲೆ ಎರಡು ದಿನ ಆಗಲಿ, ಮೂರು ದಿನ ಆದ್ಮೇಲೆ ನಿಮಗೆ ಆ ಕತೆಗಳಲ್ಲಿ ಆ ಪಾತ್ರಗಳಾಗಲಿ ಸನ್ನಿವೇಶಗಳು ನಿಮಗೆ ನೆನ್ಪು ಬರ್ತಿದ್ರೆ ಅದನ್ನ ಕಾಡುತ್ತಾನೆ ಅದನ್ನೇ. ಸೊ ನಿಮಗೂ ಹಂಗೆ ಕಾಡುತ್ತೆ. ಸೊ ಆಲ್ this ಪಾತ್ರಗಳು, mainly all characters in the film, ಅದು ಒಂದು.